ಅದು ನಾನು ಕಳಿಸ್ರಿ ಸರ್ ಒಂದು ಫೋಟೋ ಅದ ನಮ್ಮ ಮೊಬೈಲ್ ನಂಬರ್.
ಏ ಕಳಿಸ್ತೀನಿ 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 ಕಳಿಸ್ತೀನಿ, ವಿಡಿಯೋ ಮಾಡತ್ತೀನಿ.
ಈಗ ನಾವೆಲ್ಲ ನೋಡಿದ್ದೀವಿ, BRTS ಬಸ್ಗಳಿಂದ ಯಾವ ರೀತಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ನೋಡಿದ್ದೀವಿ. ಅವರು ರ್ಯಾಶ್ ಡ್ರೈವಿಂಗನ್ನು ಮಾಡ್ತಾ ಆ ರೋಡನ್ನು ತಮಗೋಸ್ಕರ, ತಮ್ಗೆ ಹೇಳ್ತಾರೆ ಅವರು, ತಮಗೋಸ್ಕರನೇ ಸಪ್ರೇಟ್ ರೋಡ್ ಮಾಡ್ಕೊಂಡಿದ್ದಾರೆ. ಆ ರೋಡ್ ಬಿಟ್ಟು ಸಾರ್ವಜನಿಕರು ಅಡ್ಡಾಡುವಂಥ ರೋಡ್ನಲ್ಲಿ ಆ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಮುಂದ್ಗಡೆ ಇವತ್ತು ವಿದ್ಯಾಸಂಸ್ಥೆ ಒಳಗಡೆ ಹೋಗುತ್ತೆ ಅಂದರೆ ಬಸ್ಸು, ವಿಚಾರ ಮಾಡ್ಬೇಕು ನಾವು. ಆ ಒಂದು ಚಾಲಕರ ಏನೋ ಕರ್ತವ್ಯ ನಿಷ್ಠೆ ಎಷ್ಟಿದೆ ನೋಡ್ಬೇಕಾಗಿದ್ದು ನಾವು. ಇವತ್ತು ಏನಾದರೂ ಇವತ್ತು ವರ್ಕಿಂಗ್ ಡೇ ಇತ್ತು ಅಂದರೆ, ಇವತ್ತು ಸಂಡೇ ಇದೆ, ಓಕೆ ಸಂಡೇ ಇದೆ, ಯಾರು ವಿದ್ಯಾರ್ಥಿಗಳಿಲ್ಲ. ವರ್ಕಿಂಗ್ ಡೇ ಇತ್ತಂದರೆ ಸಾವಿರಾರು ಜನ ವಿದ್ಯಾರ್ಥಿಗಳು ಏನು ಇವತ್ತು ಬಲಿಪಶು ಆಗುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾಯಿತ್ತು. ಆದರೆ ನಮ್ಮ ಒಂದು ಬೇಡಿಕೆ ಏನಿತ್ತು, ಈ ಒಂದು JSS ಕಾಲೇಜಿನ ಮುಂದ್ಗಡೆ ಆ ಒಂದು ಸ್ಕೈವಾಕನ್ನು ನಿರ್ಮಾಣ ಮಾಡಬೇಕು. ಸಾವಿರಾರು ವಿದ್ಯಾರ್ಥಿಗಳು ಈ ಶಿಕ್ಷಣ ಸಂಸ್ಥೆಗೆ ಬರ್ತಾ ಇರೋದ್ರಿಂದ ಈ ಕೂಡಲೇ ಏನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಆ ಒಂದು ಏನು BRTS ಅಧಿಕಾರಿಗಳೇನಿದಾರಲ್ಲ, ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ. ಇಷ್ಟೆಲ್ಲ ಘಟನೆ ಆಯಿತು. ಯಾವುದೋ ಒಬ್ಬ ಡಿವಿಷನ್ ಆಫೀಸರ್ ಬಂದು ಡಿವಿಷನ್ ಆಫೀಸರ್ ಬರ್ತಾ ಇದ್ದಾರೆ. MD ಅವ್ರು ಏನು ಮಾಡ್ತಾ ಇದ್ದಾರೆ? MD ಅವ್ರು ಇನ್ನೂ ಕೂಡ ಮಲ್ಕೊಂಡಾರ. ಆದರೆ ವಿದ್ಯಾರ್ಥಿ ಪರಿಷತ್ ಇವತ್ತು ಒಂದು ಎಚ್ಚರಿಕೆಯನ್ನು ಕೊಡುತ್ತೆ, ನೀವು ಎಲ್ಲಿವರೆಗೂ ಬಂದು ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕೊಡಲ್ಲ ಅಲ್ಲಿವರೆಗೂ ವಿದ್ಯಾರ್ಥಿ ಪರಿಷತ್ತು ಇದೇ ಪ್ರತಿಭಟನೆಯನ್ನು ಕೈಗೊಳ್ಳುತ್ತೆ. ಒಂದು ವಿದ್ಯಾರ್ಥಿ ಪರಿಷತ್ ಇವತ್ತು ಎಚ್ಚರಿಕೆ ಏನು ಕೊಡ್ತೀವಿ ನಾವು ಅಂದರೆ, ವಿದ್ಯಾರ್ಥಿಗಳಿಗೆ ಈ ಒಂದು BRTS ಯೋಜನೆ ಅವೈಜ್ಞಾನಿಕವಾಗಿದೆ. ಈ ಒಂದು BRTS ಯೋಜನೆ ಅವೈಜ್ಞಾನಿಕವಾಗಿದೆ, ಅದನ್ನು ಈ ಕೂಡಲೇ ಕೈ ಬಿಡಬೇಕು. ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದೇ ರೀತಿ ಈ ರೀತಿ ಡ್ರೈವಿಂಗ್ ಮಾಡುವಂಥ, ಚಾಲನೆ ಮಾಡುವಂಥ ಚಾಲಕರ ಮೇಲೆ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಈ ಮೂಲಕ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತದೆ.
ಬೇಕೇ ಬೇಕು.